Shivamogga ದಲ್ಲಿ Ragigudda ದಲ್ಲಿ Hindu ಮುಸ್ಲಿಮರು ಒಟ್ಟಾಗಿ ಗಣೇಶನ ಹಬ್ಬ ಆಚರಣೆ ಮಾಡಿದ್ರು. ಕಳೆದ ಬಾರಿ ಒಂದು ಸಣ್ಣ ಗಲಾಟೆ ಇಲ್ಲಿ ಜನರ ನೆಮ್ಮದಿ ಕಳೆದುಕೊಳ್ಳುವಂತೆ ಮಾಡಿತ್ತು. ಈಗಾಗಲೇ ಪೊಲೀಸರು ರೂಟ್ ಮಾರ್ಚ್ ಮಾಡುವ ಮೂಲಕ ಎಚ್ಚರಿಕೆಯ ಸಂದೇಶವನ್ನ ನೀಡಿದ್ದಾರೆ. ಇದೀಗ ಶಾಂತಿ ಸಮಿತಿ ಸದಸ್ಯರು ಪೊಲೀಸರು ಒಟ್ಟಾಗಿ ಗಣೇಶೋತ್ಸವ ಆಚರಣೆ ಮಾಡುವ ಮೂಲಕ ನಾವೆಲ್ಲರೂ ಒಂದೇ ಎಂದು ಭಾವೈಕ್ಯತೆಯ ಸಂದೇಶವನ್ನ ಸಾರಿದ್ದಾರೆ. Hindu ಮುಸ್ಲಿಮರು ಒಟ್ಟಾಗಿ ಹಬ್ಬ ಆಚರಣೆ ಮಾಡುವ ಮೂಲಕ ನಾಡಿನ ಜನರಿಗೆ ಮಾದರಿಯಾಗಿದ್ದಾರೆ.
ಇಲ್ಲ ನನ್ನ ವತಿಯಿಂದ ಹೇಳುವ ಅವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಎಸ್ ಪಿ ಸಾಹೇಬ್ ಕಮ್ಮಿ. ಕೆಲವೊಂದು ಮಾಡಿದ ಕಿಡಿಗೇಡಿಗಳ ಕಾರಣಕ್ಕೆ
ಕಳೆದ ಬಾರಿ ಗಣಪತಿ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ನಡೆದಂತಹ ಒಂದು ಸಣ್ಣ ಗಲಾಟೆ Ragigudda ದಲ್ಲಿನ ಜನರ ನೆಮ್ಮದಿಯನ್ನ ಕಳೆದುಕೊಳ್ಳುವಂತೆ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ ಒಂದು ತಿಂಗಳ ಹಿಂದಿನಿಂದಲೇ ಕೂಡ ನಮ್ಮ Shivamogga ದ ಎಸ್ಪಿ ಮಿಥುನ್ ಕುಮಾರ್ ಹಾಗೂ ತಂಡದವರು ಶಾಂತಿ ಸಮಿತಿ ಸದಸ್ಯರೊಂದಿಗೆ ಶಾಂತಿ ಸಭೆಯನ್ನ ನಡೆಸ್ತಾ ಬಂದಿದ್ರು. ಇದರ ಫಲವಾಗಿ ಇದೀಗ Shivamogga ದ Ragigudda ದಲ್ಲಿ Hindu ಮುಸ್ಲಿಮರು ಭಾವೈಕ್ಯತೆಯಿಂದ ಒಟ್ಟಾಗಿ ಹಬ್ಬದ ಆಚರಣೆಯನ್ನ ಮಾಡಿದ್ದಾರೆ. ಈಗಾಗಲೇ ಪೊಲೀಸರು ರೂಟ್ ಮಾರ್ಚ್ ಮಾಡುವ ಮೂಲಕ ಎಚ್ಚರಿಕೆಯ ಸಂದೇಶವನ್ನ ಕೂಡ ನೀಡಿದ್ದಾರೆ. ಇದೀಗ ಶಾಂತಿ ಸಮಿತಿ ಸದಸ್ಯರು ಹಾಗೂ ಪೊಲೀಸರು ಒಟ್ಟಾಗಿ ಗಣೇಶೋತ್ಸವ ಆಚರಣೆ ಮಾಡುವ ಮೂಲಕ ನಾವೆಲ್ಲರೂ ಒಂದೇ ಎಂದು ಭಾವೈಕ್ಯತೆಯ ಸಂದೇಶವನ್ನ ಸಾರಿದ್ದಾರೆ. Hindu ಮುಸ್ಲಿಮರು ಒಟ್ಟಾಗಿ ಹಬ್ಬ ಆಚರಣೆ ಮಾಡುವ ಮೂಲಕ ನಾಡಿನ ಜನರಿಗೆ ಮಾದರಿಯಾಗಿದ್ದಾರೆ.
ಮಕ್ಕಳು ಒಂಬತ್ತನೇ ಕ್ಲಾಸು ಎಂಟನೇ ಕ್ಲಾಸು ನಮ್ಮೆಲ್ಲ ತುಂಬ ಹೋಗಿ ಏನಪ್ಪ ಅಂತ ಕೇಳಿದ್ರೆ ಖುಷಿಯಾಗಿ ತಂದೆ ತಾಯಿ ಎಲ್ಲ ತಿನ್ನಿಸಿ ಹೆಮ್ಮೆ ಪಡ್ತಾರೆ. ನಮ್ಮ ಸಮಾಜದ ಮಕ್ಕಳು ನೋಡಿ ತುಂಬ ಬೇಜಾರಾಗುತ್ತೆ. ಫೋಟೋ ಹಿಡ್ಕೊಂಡ್ಬರ್ತಾರೆ ಪೊಲೀಸ್ನವರು ಟೈಮ್ ಬಂದ್ಬಿಟ್ಟು. ಎಷ್ಟು ನಾಚಿಕೆ ಅವಮಾನ ನಮಗೆ.
ये ಬೆಳವಣಿಗೆ होने का नको ये हमें हमारे बच्चे को पढ़ाना, लिखाना, ಓದಿಸ್ಬೇಕು. ತಂದೆ ತಾಯಿ ಸಂತೋಷ ತರಬೇಕು. ಇನ್ನು ಮುಂದೆ ಇಂಥ ಘಟನೆಗಳಾಗ್ದಂಗೆ ಎಲ್ಲರೂ ವಿಶ್ವಾಸ. ನಾವು ನಮ್ಮ ನಮ್ಮ ಓಣಿ ಮುಖಂಡಗಳಿಗೆ ಏನಾದರೂ ಕಾರ್ಯಕ್ರಮ ನಮ್ಮನ್ನು ನೀವು ಕರಿ, ನಾವು ನಿಮ್ಮನ್ನು ಕರಿ. ಒಟ್ಟಲ್ಲಿ ಊರಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡ್ಕೊಳಕ್ಕೆ ಎಲ್ಲರೂ ಪ್ರೀತಿಯಿಂದ
ನನ್ನೂರಿನ ಎಲ್ಲ ಸಜ್ಜನ ಬಾಂಧವರೇ, ಎರಡು ಜನಾಂಗದ ಮುಖಂಡರೇ, ವಿಶೇಷವಾಗಿ ಭಾರತ ಅನೇಕ ಜಾತಿ ವರ್ಗಗಳು ಸೇರಿದರೂ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ರಾಷ್ಟ್ರ. ವಿಶೇಷವಾಗಿ ನಾವು ಮೊನ್ನೆ ನಡೆದಿರ್ತಕ್ಕಂಥ ಗಣೇಶನ ಹಬ್ಬವನ್ನು ವಿಜೃಂಭಣೆಯನ್ನು ಆಚರಿಸಿದ್ವಿ. ಆ ಆಚರಣೆ ಮುಂದುವರೆದ ಭಾಗವಾಗಿ ಎಲ್ಲ ಕೇರಿಗಳಲ್ಲಿ ಗಣಪತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಗಣಪತಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಾಳೆ ಅಲ್ಲ, ಗುರುವಾರ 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 ವಿಜೃಂಭಣೆಯನ್ನು ನಡೆಯಲಿದೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಹದಿನಾರು ದಿನ ಹದಿನಾರನೇ ತಾರೀಕಿನ ಬರ್ತಕ್ಕಂಥ ಈದ್ ಮಿಲಾದ್ ಹಬ್ಬ ಮುಸ್ಲಿಂ ಬಾಂಧವರು ರಜೆ ಹದಿನಾರು, ಹಾಗೇನೆ ಅವರ ಹಬ್ಬದ ಮೆರವಣಿಗೆಯೂ ಸಹ ಇಪ್ಪತ್ತೆರಡನೇ ತಾರೀಕು ರಾಜ್ಯಾದ್ಯಂತ, ಹಾಗೇನೆ shivamogga ದಲ್ಲಿ ಮತ್ತೆ ರಾಗಿಗುಡ್ಡದಲ್ಲೂ ಸಹ ವಿಶೇಷವಾಗಿ ವಿಜೃಂಭಣೆಯನ್ನು ಅದ್ದೂರಿಯಿಂದ ಆಚರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಈ ಎರಡು ಹಬ್ಬಗಳು ಸಹ ನಮ್ಮೆಲ್ಲರ ಭಾವೈಕ್ಯತೆಯನ್ನ, ನಮ್ಮೆಲ್ಲರ ಒಗ್ಗಟ್ಟು ಪ್ರದರ್ಶನ ಆಗಬೇಕು. ಆ ದೃಷ್ಟಿಯಿಂದ ಈ ಹಬ್ಬಗಳು ಯಶಸ್ವಿಯಾಗಿ ವಿಜೃಂಭಣೆ ನಡಿಬೇಕು ಅಂತ ಹೇಳಿ ಈಗಾಗಲೇ ಪೊಲೀಸ್ ಇಲಾಖೆಗಳು ನಮ್ಮೊಂದಿಗೆ ನಿರಂತರ ಸಂಪರ್ಕ ಇರೋದ್ರ ಜೊತೆಗೆ ಈ ಎರಡು ಹಬ್ಬಗಳನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಕಾರಣಭೂತರಾಗಿದ್ದಾರೆ.
Hindu ಮಾಡಿದ್ದ ಕಿಡಿಗೇಡಿಗಳ ಕಾರಣಕ್ಕೆ.